ನಮಸ್ಕಾರ ದರ್ಶನ್ ಅವರೇ.
ನಮಸ್ಕಾರ ಅಣ್ಣ.
ನೀವು ತೀರ್ಥಹಳ್ಳಿ ಭಾಗದವರಾ?
ಹಾ, ತೀರ್ಥಹಳ್ಳಿ.
ಅಂದ್ರೆ ನಿಮ್ಮ ಭಾಗದಲ್ಲಿ ಹೋರಿ ಹಬ್ಬ ಆಚರಣೆ ಮಾಡಲ್ಲ?
ಇಲ್ಲ, ನಮ್ಮ ಭಾಗದಲ್ಲಿ ಹೋರಿ ಹಬ್ಬ ಏನಿಲ್ಲ ಅಣ್ಣ.
ಮತ್ತೆ ನೀವು ಹಬ್ಬಕ್ಕೋಸ್ಕರ ತಯಾರಿ ಮಾಡ್ತಾ ಇದ್ದೀರಾ ಹೋರಿಗಳು ಸಾಕಿ?
ಹಾ, ನಮಗೆ ಅದೊಂಥರ ಕ್ರೇಜ್ ಅಣ್ಣ. ನಾವು ಆ ಕಡೆ ನಿಮ್ ಶಿಕಾರಿಪುರದ ಕಡೆ ಎಲ್ಲ ಬರ್ತೀವಾ, ಅಲ್ಲಿ ನೋಡಿ ನಾವು ಈಗ ಒಂದ್ ಕಟ್ಟಿವಿ.
ಹಾಂ. ಅಂದ್ರೆ ಈ ಈ ಭಾಗದಲ್ಲಿ ಹಬ್ಬ ನಡೆದ್ರೆ ನೀವು ಅಲ್ಲಿ ಬರ್ತೀರಾ ಹಬ್ಬ ನೋಡೋಕೆ?
ಹಾ, ಶಿಕಾರಿಪುರದಾಗ ಬರ್ತೀವಿ.
ಹ್ಮ್. ಅಂದ್ರೆ ಹಬ್ಬ ನೋಡಿದಾಗ ಯಾವ ಥರ ಅನಿಸುತ್ತೆ ನಿಮಗೆ?
ಹಬ್ಬ ಅದೊಂಥರ ಮಜಾ ಅಣ್ಣ, ನಮಗೆ ಅದೊಂಥರ ಹುಚ್ಚೆಬ್ಬಿಟ್ಟದೆ.
ಹ್ಮ್. ಅಂದ್ರೆ ಹಬ್ಬಕ್ಕೋಸ್ಕರ ಹೋರಿ ಕಟ್ತಕ್ಕಂಥ ಒಂದು ಕ್ರೇಜ್ ಶುರುವಾಗಿದೆ ಅಂತಂದ?
ಹಾ, ಹಬ್ಬಕ್ಕೋಸ್ಕರನೇ ಕಟ್ಟಿರೋದು.
ಹಾಂ. ನೀವು ನಿಮ್ಮ ಹತ್ರ ಬರೀ ಒಂದೇ ಹೋರಿ ಇದೆ ಅಥವಾ ಜಾಸ್ತಿ ಇದಾವೆ?
ಇಲ್ಲ, ನಮ್ದು ಒಂದೇ, ನಮ್ಮ ಅಣ್ಣರ ಹತ್ರ ಎಲ್ಲ ಇದೆ.
ಅವ್ರ ಹತ್ರ ಯಾವುದಿದೆ?
ಅವ್ರದ್ದು ಊಟಿ ಹೋರಿ, ಮತ್ತೆ ಈಗ ಒಂದು ಕಟ್ಟಕ್ ನೋಡ್ತಿದಾರೆ, ವ್ಯವಸಾಯಕ್ಕೆ ಅದಾವೆ.
ಹ್ಮ್.
ಮತ್ತೆ ಬೇರೆ ಕಟ್ಟಕ್ ನೋಡ್ತಿದಾರೆ.
ಅಂದ್ರೆ ಇಲ್ಲಿ ನೀವು ಯಾವ್ಯಾವ ಹಬ್ಬದಲ್ಲಿ ಭಾ- ಭಾಗವಹಿಸಿದ್ರಿ? ಅಂದ್ರೆ ಹಬ್ಬಕ್ಕೆ ಬಂದಿದ್ರಿ ನೀವು?
ಕಪ್ಪನಹಳ್ಳಿ ಒಂದೇ ಅಣ್ಣ.
ಕಪ್ಪನಹಳ್ಳಿ ಒಂದೇ.
ಹಾ.
ಅಂದ್ರೆ ನಿಮ್ಮ ಭಾಗದಲ್ಲಿ ನೀವು ಹೋರಿ ಹಬ್ಬನ ಆಯೋಜನೆ ಮಾಡಿ ಹಬ್ಬ ಮಾಡ್ಬೋದಲ್ಲ?
ಇಲ್ಲ ಅಣ್ಣ, ನಮ್ ಭಾಗದಲ್ಲಿ ಯಾರು ಮಾಡಲ್ಲ.
ಅಲ್ಲ, ನೀವೆಲ್ಲ ಹುಟ್ರು ಒಟ್ಟಾಗಿ ಒಂದು ಭಾಗದಲ್ಲಿ ಹಬ್ಬ ಆಯೋಜನೆ ಮಾಡಿದ್ರೆ ಅಲ್ಲಿ ಹಬ್ಬದ ಕ್ರೇಜ್ ಶುರು ಆಗ್ಬೋದಲ್ಲ ಅಂತ.
ಇಲ್ಲ, ನಮ್ ಕಡೆ ಎಲ್ಲ ಫುಲ್ಲು ಜಮೀನೆಲ್ಲ ತೋಟ ಹಾಕ್ಬಿಟ್ಟಾರಣ್ಣ, ವ್ಯವಸಾಯಕ್ಕೂ ಎತ್ತುಗಳಿಲ್ಲ.
ಹಾಂ.
ಎಲ್ಲ ಹುಡುಗರೆಲ್ಲ ಬೆಂಗಳೂರು ಆ ಕಡೆ ಎಲ್ಲ ಹೊರಟು ಬಿಟ್ಟಾರೆ.
ಹೌದಾ?
ಹಾ.
ಹಂಗಾಗಿ ಅಲ್ಲಿ ಹೋರಿ ಸಾಕ್ತಾರೆ ಸಾಕೋರ್ಕ ಸಂಖ್ಯೆನೂ ಸಹ ಕಡಿಮೆ ಆಗಿದೆ ಅಂತೀರಿ?
ಹಾ, ಕಡಿಮೆ, ಎಲ್ಲೋ ಅಪರೂಪಕ್ಕೆ ಒಬ್ರು ಸಾಕ್ತಾರೆ.
ಅಂದ್ರೆ ವಿಶೇಷವಾಗಿ ನಿಮ್ಮ ಭಾಗದಲ್ಲಿ ಯಾವ ತಳಿ ದನಗಳು ಜಾಸ್ತಿ ಇರ್ತವೆ?
ನಮ್ದು ಮಲ್ನಾಡ್ ಗಿಡ್ಡ ಅಣ್ಣ.
ಮಲ್ನಾಡ್ ಗಿಡ್ಡ.
ಹಾ.
ಅಂದ್ರೆ ಮಲ್ನಾಡ್ ಗಿಡ್ಡ ಹೋರಿಗಳು ಸಹ ಸಾಕಷ್ಟು ಹೋರಿ ಹಬ್ಬದಲ್ಲಿ ಹೆಸರು ಮಾಡಿದಂಥವು ಇದೆ. ಉದಾಹರಣೆಗೆ ಹಾನಗಲ್ ಸಾರಂಗ ಆಗಿರ್ಬೋದು.
ಹಾ. ಹಾ.
ಆ, ಈ ತರ ದೊಡ್ಡ ದೊಡ್ಡ ಹೆಸರು ಮಾಡಿದಂಥ ಹೋರಿ ಹೋರಿಗಳು ಇದಾವೆ.
ಹಾ.
ನೀವು ಮಲ್ನಾಡ್ ಗಿಡ್ಡಗಳು ಅಭಿವೃದ್ಧಿ ಮಾಡ್ಬೇಕಪ್ಪ ಅಂತಂದ್ರೆ ಹೋರಿ ಹಬ್ಬನ ಸಹ ಅಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೇಕಾಗುತ್ತೆ.
ಹಾ.
ಆ ಥರ ಏನಾದರೂ ಊಟ ಎಲ್ಲ ಹುಟ್ರು ಒಟ್ಟಾಗಿ ಹಬ್ಬ ಆಯೋಜನೆ ಮಾಡೋದು ಪ್ರಯತ್ನ ಮಾಡ್ತೀರಾ?
ಇಲ್ಲ ಅಣ್ಣ, ನಮ್ ಕಡೆ ಯಾರು ಅಷ್ಟು ಒಟ್ಟಾಗಲ್ಲ.
ಯಾಕೆ?
ಓ, ಕೆಲವೊಬ್ರಿಗೆ ಮಾತ್ರ ಹೋರಿ ಹಬ್ಬ ಕ್ರೇಜ್ ಇದೆ ಬಿಟ್ರೆ ಮತ್ತೆ ಬಹಳಷ್ಟು ಜನಕ್ಕೆ ಇದೇ ಇಲ್ಲ.
ಹೌದಾ?
ಹಾ.
ಹ್ಮ್. ಮತ್ತೆ ಈಗ ಹೋರಿ ಸಾಕಿ ಹಬ್ಬಕ್ಕೋಸ್ಕರ ತೀರ್ಥಹಳ್ಳಿಯಿಂದ ಹಬ್ಬಕ್ಕೋಸ್ಕರ ಮಾಡ್ತಾ ಬರ್ತಾ ಇದ್ದೀರಾ?
ಹಾ.
ಆ, ಯಾವ ತರ ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಹೋರಿಗಳಿಗೆಲ್ಲ?
ಹೋರಿ ದಿನ ಹಿಂಡಿ, ಜೋಳ, ಆ ಫುಡ್ ಎಲ್ಲ ಚೆನ್ನಾಗ್ ಕೊಡ್ತೀವಿ, ಮೇಯಿಸ್ತೀವಿ.
ಹ್ಮ್. ಹ್ಮ್.
ಸ್ನಾನ ಎಲ್ಲ ಮಾಡಿಸ್ತೀವಿ.
ಹ್ಮ್. ಅಂದ್ರೆ ಸ್ವಿಮ್ಮಿಂಗ್ ಈಜು ಓಡಿಸ್ತೀರಲ್ಲ?
ಹಾ, ಹೊಳೆಗೆ ಅಣ್ಣ.
ಹೊಳೆಗೆ ಓಡಿಸ್ತೀರಿ.
ಹಾ.
ಅಂದ್ರೆ ನಿಮ್ಮ ಹತ್ರ ಇರ್ತಕ್ಕಂಥ ಹೋರಿ ಮಲ್ನಾಡ್ ಗಿಡ್ಡನೇ ನೀವು ಬಳಸ್ತಾ ಇದೀರಿ ಹಬ್ಬಕ್ಕೆ?
ಇಲ್ಲ ಇಲ್ಲ, ಮಲ್ನಾಡ್ ಗಿಡ್ಡ ಅಲ್ಲ ಅಣ್ಣ, ನಮ್ದು ಆಯ್ನೂರಿಂದ ತಂದಿದ್ದು.
ಆಯನೂರಿಂದ ತಂದಿರಾ?
ಹಾ, ಅಮೃತ್ ಮಹಲ್.
ಅಮೃತಮಹಲ್. ಈ ಮಲ್ನಾಡ್ ಗಿಡ್ಡ ನಿಮ್ಮಲ್ಲಿ ಇಲ್ಲ ಹಬ್ಬಕ್ಕೋಸ್ಕರ?
ಎಲ್ಲ ನಮ್ಮಲ್ಲಿ ಕೆಲವೊಂದು ಹೋರಿಗಳು ಹಂಗೆ ಸಿಗಲ್ಲ ಅಣ್ಣ ಹಬ್ಬಕ್ಕಾಗಿ.
ಹಾಂ ಹಾಂ ಹಾಂ
ಅಷ್ಟು ಫಾಸ್ಟ್ ಇರೋವು. ಮುಂಬೈ ಕಡೆ ಇರೋ.
ಸರಿ, ಮತ್ತೆ ಹೋರಿ ಹಬ್ಬದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹೋರಿ ಹಬ್ಬ ಇನ್ನೂ ನಿಯತ್ತಾಗಿ ಮಾಡ್ಬೇಕಂತ ಇಷ್ಟಪಡ್ತೀವಣ್ಣ. ಕೆಲವು ಕಡೆ ಬಡವರು ಹೋರಿಗಳು ಬೆಳೆಯೋದೇ ಇಲ್ಲ.
ಹ್ಮ್ ಅಂದ್ರೆ ಬುಕ್ಕಿಂಗ್ ಎಲ್ಲ ಮಾಡ್ತಾರೆ, ಸರಿಯಾದ ರೀತಿ ಬಹುಮಾನ ಕೊಡಲ್ಲ ಅಂತಂದು.
ಅಮೌಂಟು ಜಾಸ್ತಿ ಇಡ್ತಾರೆ. ಹಾ. ಹಾ.
ಅದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ನಿಯತ್ತಾಗಿ ಮಾಡ್ರೆ ಬಡವ್ರ ಹೋರಿಗಳು ಬೆಳಿತಾವಣ್ಣ, ಇನ್ನೂ ಹೆಚ್ಚು ಜನ ಕಟ್ತಾರೆ ಹೋರಿ.
ಹ್ಮ್ ಸರಿ, ಮತ್ತೆ ಮತ್ತೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಅಣ್ಣ, ಅಷ್ಟೇ.